ಬೆಂಗಳೂರು ಯಶವಂತಪುರ ವಿಧಾನಸಭಾ ಕ್ಷೇತ್ರ ನಾಗದೇವನಹಳ್ಳಿ ವಾರ್ಡ್ ವ್ಯಾಪ್ತಿಯ ಅಮ್ಮ ಆಶ್ರಮ ಮುಖ್ಯ ರಸ್ತೆಯನ್ನು ಬ್ರ್ಯಾಂಡ್ ಬೆಂಗಳೂರು ಯೋಜನೆಯಡಿ ಕೈಗೊಂಡಿರುವ ವೈಟ್ ಟಾಪಿಂಗ್ ಕಾಮಗಾರಿಯನ್ನು ಮಾನ್ಯ ಉಪಮುಖ್ಯಮಂತ್ರಿಗಳು ಹಾಗೂ ಬೆಂಗಳೂರು ನಗರಾಭಿವೃದ್ಧಿ ಸಚಿವರಾದ ಶ್ರೀ DK. Shivakumar ಅವರು ಕಾಮಗಾರಿ ಪರಿಶೀಲನೆ ವೇಳೆ ನಡೆಸಿದರು. ಈ ಸಂದರ್ಭದಲ್ಲಿ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಎಸ್.ಟಿ. ಸೋಮಶೇಖರ್, ರಾಮೋಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಿಎಚ್ ಪ್ರಭು, ಪ್ರಕಾಶ್ ಗೌಡ, ಅರುಣ್ ಕುಮಾರ್ ಸಿ, ಅಮೃತ ಗೌಡ, ಮಹೇಂದ್ರ ಕಿರಣ್, ಪ್ರಭು ಉಲ್ಲಾಳ್, ಪ್ರಕಾಶ್, ಮೈಲಾಸಂದ್ರ ನಾಗರಾಜ್, ಅನಿಲ್ ಕುಮಾರ್, ಅಮಾನುಲ್ಲಾ, ಸೊನ್ನೇನಹಳ್ಳಿ ರಾಮಣ್ಣ, ರೇವಣ್ಣ, ಸಿದ್ದಯ್ಯ, ಅರುಣ್ ಕುಮಾರ್, ಕೀರ್ತನ್, ಶಿಶಿಲ್ ನಾರಾಯಣ್, ವಿನೋದ್, ಅನುಪಮ, ಪಂಚಾಕ್ಷರಿ, ಲಕ್ಷ್ಮೀ ಪ್ರಭುರಾಜ್, ಆಯೇಷಾ ಸುಲ್ತಾನ, ಸುಮಾ ಜನಾರ್ದನ್, ಎಚ್ ಪದ್ಮ, ಹರೀಶ್, ಗೀತಾ ನಾರಾಯಣ್, ಸವಿತಾ ಸೋಮಶೇಖರ್ ಹಾಗೂ ಮತ್ತಿತರರು ಉಪಸ್ಥಿತರಿದ್ದರು.
ಶಿವಕುಮಾರ್ ಅವ್ರಿಗೆ, DK Shivakumar ಅವ್ರಿಗೆ, ಎಸ್.ಟಿ. ಸೋಮಶೇಖರ್ ಅವ್ರಿಗೆ.
ಯಶವಂತಪುರ ಕ್ಷೇತ್ರಕ್ಕೆ ಅನುದಾನ ಕೊಟ್ಟಂತ DK. ಶಿವಕುಮಾರ್ಗೆ, ಯಶವಂತಪುರ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನ ಕೊಟ್ಟಂತ DK. Shivakumar.
ಮುಂದಿನ ಮುಖ್ಯಮಂತ್ರಿ ಶಿವಕುಮಾರ್ ಸಾಹೇಬ್ರಿಗೆ, ಮುಂದಿನ ಮುಖ್ಯಮಂತ್ರಿ ಶಿವಕುಮಾರ್ ಸಾಹೇಬ್ರಿಗೆ, ಮುಂದಿನ ಮುಖ್ಯಮಂತ್ರಿ ಶಿವಕುಮಾರ್ ಸಾಹೇಬ್ರಿಗೆ. ಮುಂದಿನ ಮುಖ್ಯಮಂತ್ರಿ ಶಿವಕುಮಾರ್ ಸಾಹೇಬ್ರಿಗೆ, ಮುಂದಿನ ಮುಖ್ಯಮಂತ್ರಿ ಸಾಹೇಬ್ರಿಗೆ, ಮುಂದಿನ ಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಸಾಹೇಬ್ರಿಗೆ.
ಮುಂದಿನ ಮುಖ್ಯಮಂತ್ರಿ ಶಿವಕುಮಾರ್ ಸಾಹೇಬ್ರಿಗೆ.
ಮುಂದಿನ ಮುಖ್ಯಮಂತ್ರಿ DK. Shivakumar ಸಾಹೇಬ್ರಿಗೆ, ಮುಂದಿನ ಮುಖ್ಯಮಂತ್ರಿ DK. Shivakumar ಸಾಹೇಬ್ರಿಗೆ, ಮುಂದಿನ ಮುಖ್ಯಮಂತ್ರಿ DK. Shivakumar ಸಾಹೇಬ್ರಿಗೆ,
ಹೆಣ್ಮಕ್ಳು ಸೈಡ್ ಕೊಡ್ರಿ ಸ್ವಲ್ಪ.
ಮತ್ತು ಉಪಮುಖ್ಯಮಂತ್ರಿಗಳು ಸುಮಾರು 100 ಕೋಟಿ ಮೇಲೆ ನಮ್ಮ ಕ್ಷೇತ್ರಕ್ಕೆ ವೈಟ್ ಟಾಪಿಂಗ್ ಅನುದಾನವನ್ನು ಕೊಟ್ಟಿದ್ದಾರೆ. ಹೆಚ್ಚು ಕಡಿಮೆ 8-9 ರೋಡು ವೈಟ್ ಟಾಪಿಂಗ್ ನಡೀತಾ ಇದೆ. ಅದರಲ್ಲಿ 7 ರೋಡು ಬಹಳ ವ್ಯವಸ್ಥಿತವಾಗಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇದು ನಾವು ನಿಂತಿರ್ತಕ್ಕಂಥದ್ದು ಅಮ್ಮ ಆಶ್ರಮ ರೋಡು. ಲಕ್ಷಾಂತರ ಜನ ಈ ಅಮ್ಮ ಆಶ್ರಮಕ್ಕೆ ಬರ್ತಕ್ಕಂಥದ್ದು, ಸ್ಕೂಲ್ ಬರ್ತಕ್ಕಂಥದ್ದು ರೋಡು ಬಹಳ ಚೆನ್ನಾಗಿ ಆ ಕಡೆ ಈ ಕಡೆ ಫುಟ್ಪಾತು, ಡ್ರೈನೇಜು ಬಹಳ ವ್ಯವಸ್ಥಿತವಾಗಿ ಮಾಡಿದ್ದಾರೆ. 7 ರೋಡು ಕಂಪ್ಲೀಟ್ ಆಗ್ತಾ ಇದೆ, 90% ಕಂಪ್ಲೀಟ್ ಆಗ್ತಿದೆ. ಇನ್ನೆರಡು ರೋಡು ಸ್ವಲ್ಪ ಡಿಲೇ ಆಗ್ತಿದೆ. ಉಪಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇನೆ. ಅದಲ್ಲದೆ ರಾಜಕಾಲುವೆಗೂ ಕೂಡ 230 ಕೋಟಿ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ರಾಜಕಾಲುವೆ ತೊಂದರೆ ಇದೆ ಅದೆಲ್ಲನೂ ಕೂಡ. ಆಮೇಲೆ ಮೇನ್ ರೋಡ್ ಎಲ್ಲೆಲ್ಲಿ ಡ್ಯಾಮೇಜ್ ಕಂಪ್ಲೀಟ್ ಆಗಿದೆ ಅದಕ್ಕೆ 75 ಕೋಟಿ ಅನುದಾನವನ್ನು ಕೂಡ ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ನಮ್ಮ ಯಶವಂತಪುರ ಕ್ಷೇತ್ರದ ಜನತೆಯ ಪರವಾಗಿ ಉಪಮುಖ್ಯಮಂತ್ರಿಗಳಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಮತ್ತೆ ಏನೇನು ಕಾಮಗಾರಿ ಆಗಬೇಕು, ಏನೇನು ಸರ್ ಕಡೆಯಿಂದ ಏನೇನು ನಿಮಗೆ ಬೆಂಬಲ ಸಿಗ್ತಿದೆ?
ಎಲ್ಲ ಅವರಿಗೆ ಮಾಹಿತಿ ಇದೆ. ಅವರಿಗೆ ಮುಂದಿನ ದಿನ ಹಂತ ಹಂತವಾಗಿ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಮಾಡ್ತಾರೆ.
ಇವತ್ತು ಉಪಮುಖ್ಯಮಂತ್ರಿಗಳು ಸುಮಾರು 100 ಕೋಟಿ ಮೇಲೆ ನಮ್ಮ ಕ್ಷೇತ್ರಕ್ಕೆ ವೈಟ್ ಟಾಪಿಂಗ್ ಅನುದಾನವನ್ನು ಕೊಟ್ಟಿದ್ದಾರೆ. ಹೆಚ್ಚು ಕಡಿಮೆ 8-9 ರೋಡು ವೈಟ್ ಟಾಪಿಂಗ್ ನಡೀತಾ ಇದೆ. ಅದರಲ್ಲಿ 7 ರೋಡು ಬಹಳ ವ್ಯವಸ್ಥಿತವಾಗಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಇದು ನಾವು ನಿಂತಿರ್ತಕ್ಕಂಥದ್ದು ಅಮ್ಮ ಆಶ್ರಮ ರೋಡು. ಲಕ್ಷಾಂತರ ಜನ ಈ ಅಮ್ಮ ಆಶ್ರಮಕ್ಕೆ ಬರ್ತಕ್ಕಂಥದ್ದು, ಸ್ಕೂಲ್ ಬರ್ತಕ್ಕಂಥದ್ದು ರೋಡು ಬಹಳ ಚೆನ್ನಾಗಿ ಆ ಕಡೆ ಈ ಕಡೆ ಫುಟ್ಪಾತು, ಡ್ರೈನೇಜು ಬಹಳ ವ್ಯವಸ್ಥಿತವಾಗಿ ಮಾಡಿದ್ದಾರೆ. 7 ರೋಡು ಕಂಪ್ಲೀಟ್ ಆಗ್ತಾ ಇದೆ, 90% ಕಂಪ್ಲೀಟ್ ಆಗ್ತಿದೆ. ಇನ್ನು 2 ರೋಡು ಸ್ವಲ್ಪ ಡಿಲೇ ಆಗ್ತಿದೆ. ಉಪಮುಖ್ಯಮಂತ್ರಿಗಳ ಗಮನಕ್ಕೆ ತಂದಿದ್ದೇನೆ. ಅದಲ್ಲದೆ ರಾಜಕಾಲುವೆಗೂ ಕೂಡ 230 ಕೋಟಿ ಕೊಟ್ಟಿದ್ದಾರೆ. ಎಲ್ಲೆಲ್ಲಿ ರಾಜಕಾಲುವೆ ತೊಂದರೆ ಇದೆ ಅದೆಲ್ಲನೂ ಕೂಡ. ಆಮೇಲೆ ಮೇನ್ ರೋಡ್ ಎಲ್ಲೆಲ್ಲಿ ಡ್ಯಾಮೇಜ್ ಕಂಪ್ಲೀಟ್ ಆಗಿದೆ ಅದಕ್ಕೆ 75 ಕೋಟಿ ಅನುದಾನವನ್ನು ಕೂಡ ನಮ್ಮ ಯಶವಂತಪುರ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ. ನಮ್ಮ ಯಶವಂತಪುರ ಕ್ಷೇತ್ರದ ಜನತೆಯ ಪರವಾಗಿ ಉಪಮುಖ್ಯಮಂತ್ರಿಗಳಿಗೆ ನಾನು ತುಂಬು ಹೃದಯದ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಮತ್ತೆ ಏನೇನು ಕಾಮಗಾರಿ ಆಗಬೇಕು, ಏನೇನು ಸರ್ ಕಡೆಯಿಂದ ಏನೇನು ನಿಮಗೆ ಬೆಂಬಲ ಸಿಗ್ತಿದೆ ಸರ್?
ಎಲ್ಲ ಅವರಿಗೆ ಮಾಹಿತಿ ಇದೆ. ಅವರಿಗೆ ಮುಂದಿನ ದಿನ ಹಂತ ಹಂತವಾಗಿ ಮಾಡ್ತಕ್ಕಂಥದ್ದಕ್ಕೆ ಚಾಲನೆ ಮಾಡ್ತಾರೆ.